ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಸೇಡಂನ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡ ಸಂತೋಷ್ ಕುಲಕರ್ಣಿ ಅವರ ಐವತ್ತನೆಯ ಹುಟ್ಟುಹಬ್ಬವು ಸ್ನೇಹಿತರ ಬಳಗದಿಂದ ಆಚರಿಸಲಾಯಿತು. ಸೇಡಂ ಪಟ್ಟಣದ ತ್ರಿವೇಣಿ ಲಾಡ್ಜ್ ಸಭಾಂಗಣದಲ್ಲಿ ಸ್ನೇಹಿತರ ಬಳಗದಿಂದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡ ಶ್ರೀ ಸಂತೋಷ್ ಕುಲಕರ್ಣಿ ಅವರ ಐವತ್ತನೆಯ ಹುಟ್ಟುಹಬ್ಬವು ಕೇಕ್ ಕತ್ತರಿಸಿ ಸನ್ಮಾನಿಸಿ ಶುಭಾಶಯಗಳನ್ನ ಹೇಳಿದ್ರು. ಇದೇ ವೇಳೆ ಕೆರಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಅಶೋಕ್ ರೆಡ್ಡಿ ಕೆರಳ್ಳಿ ಮಾತನಾಡಿ, ಸೇಡಂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಶಿವಶರಣ ರೆಡ್ಡಿ ಪಾಟೀಲ್ ಹಾಗೂ ತ್ರಿವೇಣಿ ಲಾಡ್ಜ್ ಮಾಲೀಕರಾದ ಶ್ರೀ ರಾಮಚಂದ್ರ ರೆಡ್ಡಿ ಪಾಟೀಲ್ ಉಪಸ್ಥಿತಿಯಲ್ಲಿ ಸ್ನೇಹಿತರ ಬಳಗ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ರಾಷ್ಟ್ರಕೂಟ ಟ್ರಾನ್ಸ್ಪೋರ್ಟ್ ಮಾಲೀಕರಾದ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶ್ರೀ ಸಂತೋಷ್ ಕುಲಕರ್ಣಿ ಅವರ ಐವತ್ತನೆಯ ಜನ್ಮದಿನವು ಆಚರಿಸಲು ನಮಗೆಲ್ಲ ಸಂತೋಷ ತಂದಿದೆ. ಅವರು ಇನ್ನೂ ನೂರಾರು ಕಾಲ ಸಂತೋಷವಾಗಿ ಬಾಳಲಿ ಅಂತ ಸನ್ಮಾನಿಸಿ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಸೇಡಂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶರಣ ರೆಡ್ಡಿ ಪಾಟೀಲ್, ತ್ರಿವೇಣಿ ಲಾಡ್ಜ್ ಮಾಲೀಕರಾದ ರಾಮಚಂದ್ರ ರೆಡ್ಡಿ ಪಾಟೀಲ್, ರಾಜಶೇಖರ್ ಬಳಗ, ರಂಜೋಲ್ ದೇವಣ್ಣ ತಡ್ಕಲ್, ಶಬೀರ್ ಅಹಮದ್, ಜಗದೇವಯ್ಯ ಸ್ವಾಮಿ ಬಂಡ, ಅರ್ಜುನ್ ಚೆನ್ನಕ್ಕೆ, ಶಿವಶರಣಪ್ಪ ಯಲ್ಗುಂಡ್, ಅಣ್ಣವೀರಯ್ಯ ಬಂಡ, ತ್ರಿವೇಣಿ ಲಾಡ್ಜ್ ಬಸಣ್ಣ, ಮೌನೇಶ್ ವಿಶ್ವಕರ್ಮ ಇದ್ರು.
ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ರಾಷ್ಟ್ರಕೂಟ ಟ್ರಾನ್ಸ್ಪೋರ್ಟ್ನ ಮಾಲೀಕರಾಗಿರ್ತಕ್ಕಂಥ, ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ, ಸಹೋದರರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಕುಲಕರ್ಣಿ ಮಹಾರಾಜ್ ಸಾಹೇಬರ ಐವತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಇವತ್ತಿನ ದಿವಸ ತ್ರಿವೇಣಿ ಲಾಡ್ಜ್ನಲ್ಲಿ ಲಾಡ್ಜ್ನಲ್ಲಿ ಅವರ ಎಲ್ಲ ಸಹಭಾಗಿತ್ವದಲ್ಲಿ, ಸ್ನೇಹಿತರ ಸಹಭಾಗಿತ್ವದಲ್ಲಿ, ಹಿರಿಯರಾಗಿರ್ತಕ್ಕಂಥ ಸೇಡಂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಶಿವಶರಣ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ಹಿರಿಯರಾಗಿರ್ತಕ್ಕಂಥ ರಾಮ ರಾಮಚಂದ್ರ ರೆಡ್ಡಿ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ಶಿವಶರಣಪ್ಪ ಸೌಕರ್ ಹಬಾಳ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ರಾಜಣ್ಣ ಬಳಗ, ದೇವಣ್ಣ ಸರ್ಕಾರ್ ಹಾಗೂ ಮಿಯಾ ಕಾಟ, ಜಗದೇವ ಬಂಡ ಅವರ, ಎಲ್ಗ ರಾಜಶೇಖರ್ ಎಲ್ಗರ್ ಅವರ ಉಪಸ್ಥಿತಿಯಲ್ಲಿ ಈ ಒಂದು ತುಂಬಾ ಹೃದಯಪೂರ್ವಕವಾಗಿ ಸಂತೋಷ್ ಕುಲಕರ್ಣಿ ಮಹಾರಾಜರ ಐವತ್ತನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ.
ಫ್ರೆಂಡ್ಸ್, ಸ್ನೇಹಿತರು.
ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
Sharanappa Elli, S S V T V news, Sedam.